ಭುವನಗಿರಿ ಗ್ರಾಮದಲ್ಲಿ ನಕ್ಷತ್ರಗಳಿಂದ ಅಲಂಕೃತವಾದ ಆಕಾಶದ ಕೆಳಗೆ ಒಬ್ಬ ಬಾಲಕನ ಜನನವಾಯಿತು. ಅವನ ಅಳುವಿನ ಧ್ವನಿ ವೇದಗಳ ಮಂತ್ರದಂತೆ ಪ್ರತಿಧ್ವನಿಸಿತು. ಅವನ ಕಣ್ಣುಗಳಲ್ಲಿ ಜ್ಞಾನದ ಕಾಂತಿ ಹೊಳೆಯುತ್ತಿತ್ತು. ತಂದೆ ತಾಯಿ ಆ ಮಗುವಿಗೆ ವೆಂಕಟನಾಥ ಎಂದು ನಾಮಕರಣ ಮಾಡಿದರು.
ಚಿಕ್ಕವನಿದ್ದಾಗಲೇ ವೆಂಕಟನಾಥನ ಹೃದಯ ಭಗವಂತನಿಗಾಗಿ ಮಿಡಿಯುತ್ತಿತ್ತು. ಇತರ ಮಕ್ಕಳು ಆಟವಾಡುವಾಗ ಅವನು ಮರದ ಕೆಳಗೆ ಕುಳಿತು ವೇದಗಳ ಶ್ಲೋಕವನ್ನು ಪಠಣ ಮಾಡುತ್ತಿದ್ದನು. ಅಕ್ಕ ವೆಂಕಮ್ಮ, ಅಣ್ಣ ಗುರುರಾಜರಿಗೆ ಚಿಕ್ಕ ಸಹೋದರನ ಮೇಲೆ ತುಂಬಾ ಅಕ್ಕರೆ. ಹುಟ್ಟಿದಾಗಿನಿಂದಲೇ ಬಡತನವನ್ನು ಅನುಭವಿಸಿಕೊಂಡು ಬಂದ ವೆಂಕಟನಾಥನಿಗೆ ತನ್ನ 12ನೇ ವಯಸ್ಸಿಗೆ ತಂದೆ ಹಾಗೂ ತಾಯಿಯ ವಿಯೋಗದ ನೋವು.
ಅಕ್ಕ, ಬಾವ ಹಾಗೂ ಅಣ್ಣನ ಮಾರ್ಗದರ್ಶನದಿಂದ ಸುಧೀಂದ್ರ ತೀರ್ಥರ ಆಶ್ರಯದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದರು. ನಂತರ ಪ್ರೌಢಾವಸ್ಥೆಯಲ್ಲಿ ಅವರ ವಿದ್ವತ್ತಿಗೆ ಯಾರೂ ಸರಿಸಾಟಿಯೇ ಇಲ್ಲ ಎಂಬಂಥ ಹೆಸರು ಮಾಡಿದರೂ ಕೂಡ ಒಂದಿಷ್ಟೂ ಹುಂಬತನ ಹೊಂದಿರಲಿಲ್ಲ. ಯೌವನಕ್ಕೆ ಬಂದ ವೆಂಕಟನಾಥನಿಗೆ ಅಣ್ಣ ಗುರುರಾಜರು ಸರಸ್ವತಿ ಎಂಬ ಸುಸಂಸ್ಕೃತೆಯ ಜೊತೆ ವಿವಾಹ ಮಾಡಿಸುತ್ತಾರೆ.
ಪತ್ನಿಯೊಂದಿಗೆ ಅಕ್ಕನ ಮನೆಗೆ ಬಂದ ವೆಂಕಟನಾಥನಿಗೆ ಅಕ್ಕ ಭಾವನ ಕಷ್ಟಗಳ ನೋಡಿ ಇವರಿಗೆ ನಮ್ಮಿಂದ ಮತ್ತಷ್ಟು ಕಷ್ಟವಾಗುವುದು ಬೇಡವೆಂದು ತನ್ನ ತಂದೆ ತಾಯಿಯ ಸ್ವಂತ ಮನೆಗೆ ಹಿಂದಿರುಗುತ್ತಾರೆ. ವೀಣಾ, ವಿದ್ಯಾ ಮತ್ತು ವೇದ ಉಪನಿಷತ್ಗಳನ್ನು ಮನೆಪಾಠ ಮಾಡಿಕೊಂಡು ಸಂಪಾದನೆ ಮಾಡುತ್ತಿದ್ದ ವೆಂಕಟನಾಥರಿಗೆ ಮತ್ತೊಂದು ಸವಾಲು ಬಂದು ನಿಂತಿತು.
ನಿಯತಿಯ ಹಣತೆಯಂತೆ ಕೃಷ್ಣನು ವೇಷ ಧರಿಸಿ ಆ ಪಾಠಶಾಲೆಯಲ್ಲಿ ಕಲಹವೊಂದನ್ನು ಸೃಷ್ಟಿ ಮಾಡುತ್ತಾನೆ. ಅವತ್ತಿಗೆ ಆ ಪಾಠಶಾಲೆ ನಿಂತು ಹೋಗುತ್ತದೆ. ಇದೇ ಸಮಯಕ್ಕೆ ಸರಸ್ವತಿ ತಾಯಿಯಾಗುತ್ತಾಳೆ. ಮನೆಯಲ್ಲಿ ಒಂದೊತ್ತಿನ ಊಟಕ್ಕೂ ತುಂಬಾ ಕಷ್ಟವಿತ್ತು. ಎಷ್ಟೋ ದಿನ ಮಗುವಿಗೆ ಮಾತ್ರ ಹೊಟ್ಟೆ ತುಂಬಿಸಿ ತಾವಿಬ್ಬರು ಉಪವಾಸ ಮಲಗುತ್ತಿದ್ದರು.
ಹತ್ತಿರದ ಊರಿಗೆ ವೆಂಕಟನಾಥನ ಗುರುಗಳಾದ ಸುಧೀಂದ್ರ ತೀರ್ಥರ ಆಗಮನವಾಗುತ್ತದೆ. ವಿಷಯ ತಿಳಿದ ಸರಸ್ವತಿ ಅವರ ಬಳಿ ಹೋಗಿ ಅವರಲ್ಲಿ ಆಶ್ರಯ ಕೇಳಿದರೆ ಸದ್ಯಕ್ಕೆ ಇರುವ ಕಷ್ಟಗಳ ನಿವಾರಣೆಗೆ ದಾರಿಯಾಗುತ್ತದೆ ಎಂದು ವೆಂಕಟನಾಥರಿಗೆ ಒಪ್ಪಿಸಿದರು.
ಕಷ್ಟಗಳು ವೆಂಕಟನಾಥನನ್ನು ಹೇಗೆ ಪ್ರೀತಿಸುತ್ತಿದ್ದವೆಂದರೆ, ಕೆಲವೇ ವರ್ಷಗಳು ಕಳೆದ ನಂತರ ಗುರುಗಳಾದ ಸುಧೀಂದ್ರ ತೀರ್ಥರಿಂದ ವೆಂಕಟನಾಥರಿಗೆ ಅದೇ ವಿದ್ಯಾಪೀಠದ ಸಂಸ್ಥಾಪನಾಧೀಶರಾಗಿ ಮಾಡುವ ಇಂಗಿತವನ್ನು ತಿಳಿಸುತ್ತಾರೆ.
ದಿಗ್ಭ್ರಾಂತರಾಗಿ ನಿಂತ ವೆಂಕಟನಾಥರು ಆಗ ತಾನೇ ಹೆಂಡತಿ ಮಗುವಿನೊಂದಿಗೆ ಸುಖ ಸಂತೋಷಗಳನ್ನು ಕಾಣುತ್ತಿದ್ದರು. ಸನ್ಯಾಸತ್ವ ಸ್ವೀಕಾರದ ಬಗ್ಗೆ ಯೋಚಿಸಲು ಆಗದೆ ಅಲ್ಲಿಂದ ಹೊರಬರುತ್ತಾರೆ.
ಮನೆಗೆ ಬಂದ ವೆಂಕಟನಾಥರು ಪತ್ನಿ ಸರಸ್ವತಿ ಹಾಗೂ ಮಗುವಿನ ಮುಖವನ್ನು ಕಣ್ತುಂಬಿಕೊಂಡು ಸನ್ಯಾಸತ್ವದಿಂದ ದೂರ ಉಳಿಯುವ ನಿರ್ಧಾರಕ್ಕೆ ಬರುತ್ತಾರೆ. ಕನಸಿನಲ್ಲಿ ವಿದ್ಯಾದೇವತೆಯು ಬಂದು ಸನ್ಯಾಸತ್ವವನ್ನು ಸ್ವೀಕರಿಸಲು ಹೇಳಿದಾಗ ಅತಿಯಾದ ದೈವಭಕ್ತರಾದ ವೆಂಕಟನಾಥರು ದೇವಿಯೇ ಬಂದು ಕೇಳುತ್ತಿರುವಾಗ ಸನ್ಯಾಸತ್ವ ಸ್ವೀಕರಿಸಲು ಒಪ್ಪುತ್ತಾರೆ. ಆ ನಂತರ ನಡೆದಿದ್ದೆಲ್ಲ ಪವಾಡವೇ ಎನ್ನಬಹುದು. ಮುಂದಿನ ಭಾಗದಲ್ಲಿ ವೆಂಕಟನಾಥರು ಶ್ರೀ ಗುರು ರಾಘವೇಂದ್ರರಾಗಿ ಬದಲಾಗಿ ಮಾಡಿದ ಪವಾಡಗಳನ್ನು ತಿಳಿಯಲು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.